Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಏನು, ಅವ್ರ ಸಿಚುವೇಶನ್ ಈಗ ಏನಿದೆ ಥರ್ಡ್ ಪಾರ್ಟಿದು, ಆ್ಯಂಡ್ ನಿಮ್ಮ ವ್ಯಕ್ತಿದು ಸಹ ಚೆಕ್ ಮಾಡೋಣ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪರ್ಸನಲ್ ರೀಡಿಂಗ್ಸ್ ಯಾರಿಗೆಲ್ಲ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ಚೆಕ್ ಮಾಡೋಣ. ಯೂನಿವರ್ಸ್ ನಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಏನು ಆ್ಯಂಡ್ ಅವ್ರ ಪರ್ಸನ್ ಸಿಚುವೇಶನ್ ಏನು. ಇದು ಥರ್ಡ್ ಪಾರ್ಟಿ ಅವ್ರ ಸಿಚುವೇಶನ್, ಇದು ನಿಮ್ಮ ಪರ್ಸನ್. ಎಸ್ ಗೈಸ್, ಇಲ್ಲಿ ಫಸ್ಟ್ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿದೆ ಅಂತ ಚೆಕ್ ಮಾಡೋಣ. ಈಗ ಸದ್ಯಕ್ಕೆ ಥರ್ಡ್ ಪಾರ್ಟಿಗೆ ಏನ್ ಫೀಲಿಂಗ್ಸ್ ಬಂದಿದೆ ಅಂತಂದ್ರೆ, ನಂಗೀಗ ಸದ್ಯಕ್ಕೆ ಯಾವ ಪ್ರೀತಿನೂ ಬೇಡ, ಯಾವ ವ್ಯಕ್ತಿನೂ ಬೇಡ, ನಂಗೆ ಯಾರು ಬೇಡ, ಸದ್ಯಕ್ಕೆ ನನ್ನ ಪಾಡಿಗೆ ನಾನು ಇದ್ಬಿಟ್ರೆ ಸಾಕು, ನನ್ನ ಲೈಫ್ ಕಡೆ ನಾನು ಕಾನ್ಸಂಟ್ರೇಷನ್ ಮಾಡಬೇಕು. ಅವ್ರು ಏನೋ ಒಂದು ಗುರಿ ಇಟ್ಕೊಂಡಿದ್ದಾರೆ ಥರ್ಡ್ ಪಾರ್ಟಿ, ಅವ್ರು ಅದ್ರಲ್ಲಿ ಸಕ್ಸಸ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಈಗ ಸದ್ಯದ ಪರಿಸ್ಥಿತಿಗೆ ನನ್ಗೆ ಯಾವ ಪ್ರೀತಿನೂ ಬೇಡ, ಯಾರು ಬೇಡ ಅನ್ನೋ ರೀತಿಲಿ ಇದ್ದಾರೆ ಥರ್ಡ್ ಪಾರ್ಟಿ. ಸೊ ಅದಕ್ಕೆ ಥರ್ಡ್ ಪಾರ್ಟಿ ನಿಮ್ ವ್ಯಕ್ತಿ ಹತ್ರ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತಿದ್ದಾರೆ. ಅವ್ರು ಹೇಳಿದ್ದಾರೆ, ನಾನೇನು ಮಾಡೋಕ್ಕಾಗೋದಿಲ್ಲ, ನನ್ನ ಲೈಫ್ ಕಡೆ ನಾನೀಗ ಕಾನ್ಸಂಟ್ರೇಷನ್ ಮಾಡಬೇಕು, ನಂದು ಅನ್ನೋದೊಂದು ಗುರಿ ಇದೆ, ನಾನು ಅದನ್ನ ಮುಟ್ಲೇಬೇಕು, ನನ್ಗೆ ಈಗ ಸದ್ಯಕ್ಕೆ ಇದೆಲ್ಲ ಬೇಡ ಅನ್ನೋ ರೀತಿ ನಿಮ್ ಪರ್ಸನ್ಗೆ ಹೇಳಿದ್ದಾರೆ. ಇಲ್ಲಿ ನಿಮ್ ಪರ್ಸನ್ ಏನ್ ಫೀಲ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ, ನೀನು ಮೋಸನೇನಾ, ನೀನು ಮೋಸ ಮಾಡ್ಬಿಟ್ಯಾ ನನ್ಗೆ, ಈ ರೀತಿ ಆಗ್ಬಾರ್ದಿತ್ತು, ನಾನು ವೆಯ್ಟ್ ಮಾಡ್ತಿದ್ದೀನಿ. ಥರ್ಡ್ ಪಾರ್ಟಿ ಈ ರೀತಿ ಅವ್ರನ್ನ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ. ಈಗ ಇವರು ಬೇಜಾರಾಗಿದ್ದಾರೆ, ಈ ಪರ್ಸನ್ ನನ್ಗೂ ಮೋಸ ಆಯ್ತು. ಈಗ ಇವ್ರ ತಲೆಗೆ ಏನ್ ಬಂದಿದೆ ನಿಮ್ ಪರ್ಸನ್ ತಲೆಗೆ ಅಂತಂದ್ರೆ, ಅಥವಾ ಥರ್ಡ್ ಪಾರ್ಟಿಗೆ ವೆಯ್ಟ್ ಮಾಡ್ಲಾ ಅಥವಾ ನಿಮ್ಮ ಹತ್ರ ಬಂದ್ಬಿಡ್ಲಾ ಅಂತ ವೆಯ್ಟ್ ಮಾಡಿದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ. ಇವ್ರೇನ್ ಅನ್ಕೊಂಡ್ ಬಂದ್ರು, ಸ್ವಲ್ಪ ದಿನ ಇವ್ರಿಬ್ರು ಚೆನ್ನಾಗೇ ಇದ್ರು. ಈಗ ಥರ್ಡ್ ಪಾರ್ಟಿಗೆ ಸಡನ್ ಆಗಿ ರಿಯಲೈಸೇಷನ್ ಆಗೋಯ್ತು, ನನ್ ಕೆರಿಯರ್ ಮುಖ್ಯ, ನನ್ ಸಾಧನೆಗಳು ಮುಖ್ಯ, ನಾನು ಅನ್ಕೊಂಡಿದ್ ಕಡೆ ನಾನು ರೀಚ್ ಆಗ್ಬೇಕು ಅನ್ನೋದೆಲ್ಲ ಥರ್ಡ್ ಪಾರ್ಟಿಗೆ. ಬಟ್ ಈಗ ನಿನ್ ಪರ್ಸನ್ ನನಗ್ ಮೋಸ ಮಾಡ್ಬಿಟ್ರು, ನಾನೀಗ ನನ್ ವ್ಯಕ್ತಿ ಹತ್ರನೇ ಹೋಗ್ಲಾ ಅಥವಾ ಥರ್ಡ್ ಪಾರ್ಟಿ ಜೊತೆಲೇ ಇರ್ಲಾ, ಏನು ಈ ರೀತಿ ಎಲ್ಲ ಆಗ್ಬಾರ್ದಿತ್ತು. ಎಲ್ರ ಮುಂದೆ ಇಲ್ಲ ಅಂತಂದ್ರು ಈಗ ನಿಮಗ್ ಗೊತ್ತಿರುತ್ತಲ್ಲ ನಿಮ್ ಪರ್ಸನ್ ಮಾಡಿರೋ ಇದೆಲ್ಲ ನಿಮ್ ಮುಂದೆ ಆಡ್ಕೊಂಡಂಗ ಆಗೋಯ್ತಿದು ಅಂತ ಯೋಚನೆ ಮಾಡ್ತಿದ್ದಾರೆ. ಕ್ಲಾರಿಫೈ ಮಾಡೋಣ. Universe, please clarify the cards. ಅವ್ರಿಗೀಗಷ್ಟೇ third ಪಾರ್ಟಿಗೆ ಅವ್ರ ಲೈಫ್ ಕಡೆ ಅವರು ಕಾನ್ಸಂಟ್ರೇಟ್ ಮಾಡ್ಬೇಕು. ಅಂಡ್ ಈಗ ಅವ್ರಿಗೆ ಎಲ್ಲಿ ಸಡನ್ ಆಗಿ ಅವ್ರ ಫ್ಯಾಮಿಲಿ ನಿಮ್ ಪರ್ಸನ್ ನ ಬಿಟ್ಟೋಗೋದಿಕ್ಕೆ ಅವರಿಗೂ ತುಂಬಾ ಹರ್ಟ್ ಆಗ್ತಿದೆ. ಬಟ್ ಇಲ್ಲಿ ಸೊಸೈಟಿ ಏನ್ ಅನ್ಕೊಳ್ಳುತ್ತೆ ಅನ್ನೋದು ಈಗ ಬಂದಿದೆ ಥರ್ಡ್ ಪಾರ್ಟಿಗೆ. ಮುಂಚೆ ಎಲ್ಲ ಬಂದಿರ್ಲಿಲ್ಲ. ಈಗ ಸೊಸೈಟಿ ಏನ್ ಅನ್ಕೊಳ್ಳುತ್ತೆ ಅನ್ನೋದು ಒಂದು ಮ್ಯಾಟರ್ ಬಂದಿದೆ. ಅದ್ರ ಜೊತೆಲಿ ಅವ್ರ ಫ್ಯಾಮಿಲಿಗೆ ಸ್ವಲ್ಪ ಭಯ ಪಟ್ಕೊಂಡಿದ್ದಾರೆ ಥರ್ಡ್ ಪಾರ್ಟಿ. ಈಗ ನಿಮ್ ಪರ್ಸನ್ಗೆ ಥರ್ಡ್ ಪಾರ್ಟಿ ಮೇಲೆ ಕೋಪ. ಸಡನ್ ಆಗಿ ಇವ್ರು ನನ್ಗೆ ಈ ರೀತಿ ಎಲ್ಲ ಮಾಡ್ಬಿಟ್ರಲ್ಲ, ಇವ್ರಿಗೆ ಮುಂಚೆ ಎಲ್ಲ ಇಲ್ದಿದ್ ಫ್ಯಾಮಿಲಿ ಇವಾಗ ಎಲ್ಲಿಂದ ಬಂದ್ಬಿಡ್ತು ಇವ್ರಿಗೆ ಫ್ಯಾಮಿಲಿ ಮೇಲೆ ಇಷ್ಟೊಂದಿದು. ಅವ್ರವ್ರ ಲೈಫಲ್ಲಿ ಪ್ರೋಗ್ರೆಸ್ ತೋರ್ಸ್ಕೊಂಡು ಮೂವ್ ಆನ್ ಆಗ್ತಿದ್ದಾರೆ ಅವರು ಥರ್ಡ್ ಪಾರ್ಟಿ. ಈಗ ಅವ್ರ ಲೈಫ್ನ ಗ್ರೋತ್ ಮಾಡ್ಕೊಬೇಕು, ಮನಿ ವೈಸ್ ಆಗ್ಲಿ, ಕೆರಿಯರ್ ವೈಸ್ ಆಗ್ಲಿ, ಅಥವಾ ಒಂದ್ ಮ್ಯಾರೇಜ್ ಅಲ್ಲಿ ಆಗ್ಲಿ. ಫ್ಯಾಮಿಲಿ ಬಂದಿದೆ ಅಂದ್ರೆ ಮೇ ಬಿ ಮ್ಯಾರೇಜ್ ಪ್ರಪೋಸಲ್ ಏನಾದ್ರೂ ಬಂದಿರ್ಬೋದು ಅವರಿಗೆ.
ಆ ರೀತಿಯಿಂದ ಅವರು ಮೂವ್ ಆನ್ ಆಗ್ತಿದ್ದಾರೆ ಥರ್ಡ್ ಪಾರ್ಟಿ. ಬಟ್ ಇಲ್ಲಿ ನಿಮ್ ಪರ್ಸನ್ ಡಾಮಿನೇಟಿಂಗ್ ಮಾಡ್ತಿದ್ದಾರೆ ಥರ್ಡ್ ಪಾರ್ಟಿನ. ಯಾವ ರೀತಿ ಅಂದ್ರೆ, ನಂಗೆ ಸುತ್ತಲೂ ಆಪ್ಷನ್ಸ್ ಇತ್ತು, ನಾನು ಹೋಗ್ಬೋದಿತ್ತು ಅವ್ರ ಹತ್ರ ಎಲ್ಲಾನು, ಬಟ್ ನಾನು ನಿನ್ನನ್ನ ಸೆಲೆಕ್ಟ್ ಮಾಡ್ಕೊಂಡೆ, ಬಟ್ ನೀನ್ ಈ ರೀತಿ ಮಾಡೋದ್ ಸರಿನಾ, ಈ ರೀತಿ ಮಾಡಬಾರ್ದಿತ್ತು. ಬಟ್ ಇಲ್ಲಿ ಥರ್ಡ್ ಪಾರ್ಟಿಗೂ ಸ್ವಲ್ಪ ಹರ್ಟ್ ಇದೆ ಈ ರೀತಿ ಬಿಟ್ಟೋಗ್ತಿರೋದ್ರಿಂದ. ಬಟ್ ಅವ್ರಿಗಿಂತ ಎರಡ್ ಪಟ್ಟು ಜಾಸ್ತಿ ನಿಮ್ ಪರ್ಸನಿಗಿದೆ ಇಲ್ಲಿ. ಅವ್ರು ಅನ್ಕೊಂಡೇ ಇರ್ಲಿಲ್ಲ ಈ ರೀತಿ ಎಲ್ಲ ಆಗುತ್ತೆ ಅಂತ. ತುಂಬಾ ಸಮಾಧಾನದಿಂದ ಇದ್ರು, ಚೆನ್ನಾಗಿದ್ರು ಥರ್ಡ್ ಪಾರ್ಟಿ ಜೊತೆಲಿ. ಬಟ್ ಒಂದ್ ಸಡನ್ ಆಗಿ ಈ ರೀತಿ ಥರ್ಡ್ ಪಾರ್ಟಿ ಮೋಸ ಮಾಡೋ ರೀತಿ ಆಯ್ತು. ಇವರು ಡಾಮಿನೇಟಿಂಗ್ ಮಾಡ್ತಿದ್ದಾರೆ, ನಿಮ್ ಪರ್ಸನ್ ಏನ್ ಕಮ್ಮಿ ಇಲ್ಲ, ಡಾಮಿನೇಟಿಂಗ್ ಮಾಡ್ತಿದ್ದಾರೆ ಕೆಲವರಿಗೆ, ಎಲ್ರಿಗೂ ಅಲ್ಲ. ಯಾರಿಗ್ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗ್ ರೆಸೊನೇಟ್ ಆಗ್ತಿಲ್ಲ ಅವ್ರು ಬಿಟ್ಬಿಡಿ. ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಅಂತ ನೋಡಿ ಬಿಟ್ಬಿಡಿ. ಅವರು ಏನ್ ಡಾಮಿನೇಟಿಂಗ್ ಅಂತಂದ್ರೆ, ನಾನು ಎಲ್ಲಿ ಹೋಗ್ಬೋದಿತ್ತು, ಬೇರೆ ಆಪ್ಷನ್ಸ್ ಇತ್ತು ನನ್ಗೆ, ಬಟ್ ನಾನು ನಿನ್ನನ್ನು ಆಯ್ಕೆ ಮಾಡ್ಕೊಂಡೆ, ನಿನ್ ಜೊತೆಲಿ ಸಕ್ಸಸ್ ಮಾಡ್ಬೇಕು ಅಂತ ಅನ್ಕೊಂಡೆ, ಬಟ್ ಈಗ ನೀನು ಅರ್ಧದಲ್ಲಿ ಕೈ ಕೊಟ್ಟು ಹೋಗ್ತಿದ್ಯಾ, ಇಷ್ಟೇನಾ ಲೈಫ್ ಅನ್ನೋ ತರ ಅನ್ಸಿದೆ ನಿಮ್ ಪರ್ಸನ್ಗೆ. ಈಗ ಅವರಿಗೆ ಥರ್ಡ್ ಪಾರ್ಟಿ ಬಿಟ್ಟು ಹೋಗಿದ್ದಾರೆ ಕೆಲವರಿಗೆ, ಇನ್ ಕೆಲವರಿಗೆ ಅದು ಪ್ರೋಗ್ರೆಸ್ ನಡೀತಿದೆ, ಬಿಟ್ಟು ಹೋಗ್ತಿರೋ ದಾರಿ ಕೆಲವ್ರಿಗೆ ಪ್ರೋಗ್ರೆಸ್ ನಡೀತಿದೆ. ಈಗ ಇನ್ ಕೆಲವ್ರು ಕಮೆಂಟ್ ಮಾಡ್ಬೋದು, ಇಲ್ಲ ಮ್ಯಾಮ್ ಅವರು ಥರ್ಡ್ ಪಾರ್ಟಿ ಜೊತೆಲಿ ಇದ್ದಾರೆ, ಚೆನ್ನಾಗೇ ಇದ್ದಾರೆ, ಹಂಗೆ ಹಿಂಗೆ ಅಂತ. ಒಳಗಡೆ ಏನ್ ನಡೀತಿದೆ ಅನ್ನೋದು ಗೊತ್ತಿರಲ್ಲ ಅಲ್ವಾ? ನಿಮ್ ಪರ್ಸನ್ಗೂ ಅಷ್ಟೇ, ಈಗ ಏನ್ ಮಾಡ್ಬೇಕು, ಸಡನ್ ಆಗಿ ಈ ರೀತಿ ಎಲ್ಲ ಹೇಳ್ತಿದಾರಲ್ಲ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಅವ್ರಿಗೂ. ಆ ಗೊಂದಲದಲ್ಲೇ ಇವರು ಥರ್ಡ್ ಪಾರ್ಟಿ ಮೇಲೆ ಕುಣಿದ್ಲಾಡ್ತಿದ್ದಾರೆ, ಈ ರೀತಿ ಎಲ್ಲ ಮಾಡ್ಬಾರ್ದಿತ್ತು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಇನ್ ಸ್ವಲ್ಪ ಕ್ಲಾರಿಫೈ ಮಾಡೋಣ. Universe, please clarify the cards. Yes, of course, ಇದು ಥರ್ಡ್ ಪಾರ್ಟಿ ಜೊತೆಲಿ ಎಂಡ್ ಆಗ್ತಿದೆ. ಅವ್ರ ಲೈಫ್ನವರು ನ್ಯೂ ಬಿಗಿನಿಂಗ್ ಸೆಲೆಬ್ರೇಷನ್ಸ್ ಮಾಡ್ಕೊಳ್ತಿದ್ದಾರೆ ಥರ್ಡ್ ಪಾರ್ಟಿ. ನಾನು ಹೇಳ್ದಾಗೆ ಅವರಿಗೆ ಫ್ಯಾಮಿಲಿ ಕಡೆಯಿಂದ ಪ್ರಪೋಸಲ್ ಏನೋ ಬಂದಿದೆ, ಮ್ಯಾರೇಜ್ ಪ್ರಪೋಸಲ್ ಏನೋ ಬಂದಿದೆ. ಸೊ ಓನ್ಲಿ ಅವರು ಆ ಕಡೆ ಮೂವ್ ಆನ್ ಆಗ್ತಿದ್ದಾರೆ ಥರ್ಡ್ ಪಾರ್ಟಿ. ನಿಮ್ ವ್ಯಕ್ತಿನ ಬಿಟ್ಟು ಥರ್ಡ್ ಪಾರ್ಟಿ ಮೂವ್ ಆನ್ ಆಗ್ತಿದ್ದಾರೆ. ಈಗ ನಿಮ್ ವ್ಯಕ್ತಿ ಬೇಡ, ಇವರಿಗೆ ಅಟ್ರಾಕ್ಷನ್ ಥರ್ಡ್ ಪಾರ್ಟಿ ಮೇಲೆ. ಈಗ ನಿಮ್ ಪರ್ಸನ್ ಏನ್ ಅನ್ಕೊಳ್ತಿದ್ದಾರೆ ಅಂತಂದ್ರೆ, ನನ್ನನ್ನು ಈಸಿಯಾಗಿ ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಅವ್ರ ಕಡೆ ಮಾಡ್ಕೊಂಡ್ಬಿಟ್ರು, ಈಗ ಸಡನ್ ಆಗಿ ಅವ್ರಿಗೆ ಬೇಡ ಅಂದಾಗ ಬಿಟ್ಟೋಗ್ತಿದ್ದಾರೆ, ಇದು ತುಂಬಾ ಮೋಸ ಮಾಡ್ತಿದ್ದಾರೆ ನನ್ನ ಲೈಫ್ಗೆ ಅನ್ನೋದು ನಿಮ್ ಪರ್ಸನ್ ಭಾವನೆ. ಇಲ್ಲಿ ಥರ್ಡ್ ಪಾರ್ಟಿದ್ ಏನಾಗಿದೆ ಅಂತಂದ್ರೆ, ಈಗ ನಾನು ಬೌಂಡ್ರೀಸ್ ಹಾಕೋಬೇಕು ನನ್ನ ಲೈಫಿಗೆ, ನಾನು ಈ ರೀತಿ ಇಷ್ಟು ದಿನ ಈ ರೀತಿ ಎಲ್ಲ ಮಾಡಿದ್ ಓಕೆ, ಇನ್ಮೇಲೆ ನನ್ನ ಲೈಫ್ನ ನಾನು ನೋಡ್ಕೋಬೇಕು. ಅವ್ರ ಫ್ಯಾಮಿಲಿಗೆ ಗೊತ್ತಾಗಿದೆ ಅನ್ಸುತ್ತೆ ನಿಮ್ ಜೊತೆಲಿ, ನಿಮ್ ಪರ್ಸನ್ ಜೊತೆಲಿ ಇದ್ದಿದ್ ಇವ್ರು. ಸೊ ಅಲ್ಲಿ ಕ್ವಶನ್ಸ್ ಅವ್ರು ಸ್ವಲ್ಪ ಬೈದಿರೋದು. ಸೊ ಓನ್ಲಿ ಈಗ ಅವ್ರು ಆ ಕಡೆಯಿಂದ ಅವರಿಗೆ ಮ್ಯಾರೇಜ್ ಪ್ರಪೋಸಲ್ ಹುಡ್ಗನ್ ಹುಡುಕಿದ್ದಾರೆ, ಮ್ಯಾರೇಜ್ ಮಾಡೋ ಚಾನ್ಸಸ್ ಇದೆ ಅಂತ ಅಂದ್ಬಿಟ್ಟು ಇವ್ರಿಗೆ ತಿಳಿಸಿದಾಗ ಇವ್ರೊಂದ್ ಸ್ವಲ್ಪ ಎಲ್ಲ ಬೈದಾಗ ಥರ್ಡ್ ಪಾರ್ಟಿ ಮೂವ್ ಆನ್ ಆಗ್ತಿದ್ದಾರೆ. ಕೆಲವರು ಜೆನ್ಯೂನ್ ಆಗಿರೋ ಅಂತವ್ರು ಈ ರೀತಿ ಒಪ್ಕೊಂಡು ಹೋಗ್ತಿದ್ದಾರೆ. ಇದೆಲ್ರಿಗೂ ಅನ್ವಯಿಸೋದಿಲ್ಲ. ಅವ್ರಿಗೀಗ ಸೆಲೆಬ್ರೇಷನ್ಸ್ ಮುಖ್ಯ ಅವ್ರ ಲೈಫಲ್ಲಿ. ಎಂಡಿಂಗ್ ಈ ರಿಲೇಶನ್ಶಿಪ್ಗೆ ನಿಮ್ ವ್ಯಕ್ತಿ ಜೊತೆಲಿ ಇದ್ದಿದ್ ರಿಲೇಶನ್ಶಿಪ್ಗೆ ಎಂಡ್ ಇಟ್ಟಿದ್ದಾರೆ, ಈಗ ಎಂಡ್ ಮಾಡಿದ್ದಾರೆ. ಅವ್ರ ಲೈಫ್ ಕಡೆ ಮೂವ್ ಆನ್ ಆಗಿ ಆ ಕಡೆ ಸೆಲೆಬ್ರೇಷನ್ಸ್ ಮಾಡ್ಕೋಬೇಕು. ಈಗ ನಿಮ್ ಪರ್ಸನ್ಗೆ ಏನ್ ರೀಸನ್ ಕೊಟ್ಟಿದ್ದಾರೆ ಅಂದ್ರೆ, I am helpless, ನನ್ನ ಫ್ಯಾಮಿಲಿ ಹೇಳ್ದಾಗೆ ನಾನು ಕೇಳ್ಬೇಕು, ಏನು ಮಾಡಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ನಿಮ್ ಪರ್ಸನ್ಗೆ ಹಾರ್ಟ್ ಬ್ರೇಕ್ ಅದೆಲ್ಲ ಕೇಳಿ. ನಿಮ್ ಪರ್ಸನ್ಗೆ ಏನಂತಂದ್ರೆ, ನಾನು ನಿನ್ ಮಾತು ಕೇಳ್ಕೊಂಡು ನಾನು ಇದ್ದೆ, ನೀನ್ ಹೇಳ್ದಾಗೆಲ್ಲ ನಾನು ಮಾಡ್ತಿದ್ದೆ, ಬಟ್ ಈಗ ಯಾಕೆ ಈ ರೀತಿ ಸಡನ್ ಆಗಿ? ಇದು ನಿಮ್ ವ್ಯಕ್ತಿ ಭಾವನೆ ಇದು, ಓಕೆನಾ? ಬಟ್ ಇಲ್ಲಿ ತುಂಬಾ ಜನಕ್ಕೆ ನಿಮ್ ಪರ್ಸನ್ ನಿಮ್ ಕಡೆ ಬರೋ ಚಾನ್ಸಸ್ ಇದೆ, ಥರ್ಡ್ ಪಾರ್ಟಿ ಬಿಟ್ಟೋಗೋ ಚಾನ್ಸಸ್ ತುಂಬಾ ಇದೆ. ಬಟ್ ಇದೆಲ್ರಿಗೂ ಅನ್ವಯಿಸೋದಿಲ್ಲ, ಕೆಲವರಿಗೆ, ಓಕೆನಾ? ಪ್ರೋಗ್ರೆಸ್ ಅನ್ನೋದು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಈಗ ಅವರಿಬ್ರು ಮಧ್ಯದಲ್ಲಿ ವಾದ ವಿವಾದ ಅನ್ನೋದು ನಡೀತಿರ್ಬೋದು, ಚರ್ಚೆ ಆಗ್ತಿರ್ಬೋದು, ಈ ತರ ಥರ್ಡ್ ಪಾರ್ಟಿ ಹೇಳ್ತಿರ್ಬೋದು, ಇವ್ರು ಅವ್ರನ್ನ ಇವರು ಅವ್ರಿಗೆ ಹೇಳ್ತಿದ್ದಾರೆ ಬೇಡ ಅನ್ನೋ ರೀತಿ ಎಲ್ಲ ಹೇಳ್ತಿದ್ದಾರೆ. ಬಟ್ ಈಗ ಸದ್ಯಕ್ಕೆ ಥರ್ಡ್ ಪಾರ್ಟಿ ಕೇಳೋ ಸಿಚುವೇಶನ್ ಅಲ್ಲಿ ಇಲ್ಲ. ಅವ್ರ ಲೈಫ್, ಅವ್ರ ಸೆಲೆಬ್ರೇಷನ್ಸ್, ಅವ್ರ ಮ್ಯಾರೇಜ್, ಆ ಖುಷಿಲಿದ್ದಾರೆ ಥರ್ಡ್ ಪಾರ್ಟಿ ಸದ್ಯಕ್ಕೆ. ಗೈಡೆನ್ಸ್ ನೋಡೋಣ ನಿಮಗೆ. ಯೂನಿವರ್ಸ್ ಈ ರೀಡಿಂಗ್ ಮೇಲೆ ನನ್ನ ವ್ಯೂವರ್ಸ್ಗೆ ಏನ್ ಗೈಡೆನ್ಸ್ ಕೊಡ್ತೀರಾ?
ನೀವು ನನ್ನ ವ್ಯೂವರ್ಸ್ಗೆ ಏನ್ ಗೈಡೆನ್ಸ್ ಅಂತಂದ್ರೆ, ಇಷ್ಟ ದಿನ ನೀವು ಗೊಂದಲದಲ್ಲಿದ್ರಿ, ಏನ್ ಈ ವ್ಯಕ್ತಿ ಬರ್ತಾರಾ ಬರಲ್ವಾ, ಅಲ್ಲೇ ಇದ್ಬಿಡ್ತಾರ ಇವರು, ನನ್ ಕಡೆ ಇವ್ರು ಬರಲ್ವಾ ಅನ್ನೋ ಒಂದು ಗೊಂದಲ ನಿಮಗಿತ್ತು. ಬಟ್ ಈಗ ನಿಮ್ ಪರ್ಸನ್ಗೆ ಸ್ವಲ್ಪ ಟೈಮ್ ಕೊಡಿ. ಅವರ ಥರ್ಡ್ ಪಾರ್ಟಿ ವಿಚಾರದಿಂದ ಆಚೆ ಬಂದು ಆದಷ್ಟು ಬೇಗ ನಿಮ್ಮನ್ನ ರೀಚ್ ಮಾಡ್ತಾರೆ. ಅಂಡ್ ಇದು ತುಂಬಾ ಜನಕ್ಕೆ ಮ್ಯಾರೇಜ್ ಆಗಿರೋ ಅಂತ ಕಪಲ್ಸ್ ಇದು ರೀಡಿಂಗ್. ಆ ಇದ್ರಲ್ಲಿ ಥರ್ಡ್ ಪಾರ್ಟಿ ಎಂಟ್ರಿ ಆಗಿ ಈ ರೀತಿ ಎಲ್ಲ ಆಗಿರೋದು. ಕೆಲವರಿಗೆ ಇಲ್ಲಿ ಮದ್ವೆ ಆಗ್ದಿಲ್ದಿರ ಇರೋರ್ಗೂ ಅನ್ವಯಿಸುತ್ತೆ, ಬಟ್ ಇದು ಫ್ಯಾಮಿಲಿ ಇರೋದ್ರಿಂದ ಮದ್ವೆ ಆಗಿರೋರ್ಗೆ ಜಾಸ್ತಿ ಕನ್ಸಿಡರ್ ಆಗುತ್ತೆ, ಕನ್ಸಿಡರ್ ಮಾಡ್ಬೋದು. ಅಂಡ್ ಇಲ್ಲಿ ನ್ಯೂ ಬಿಗಿನಿಂಗ್, ಅವರು ಈ ಥರ್ಡ್ ಪಾರ್ಟಿ ಜೊತೆ ಆಗಿರೋ ಸಿಚುವೇಶನ್ ಇಂದ ಹೊರಗ್ ಬರೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ತಾ ಇದ್ದಾರೆ. Because ಇಲ್ಲಿ ಥರ್ಡ್ ಪಾರ್ಟಿ ಅವ್ರ ಮಾತು ಕೇಳ್ತಾ ಇಲ್ಲ. ಸೊ ನಿಮ್ ಪರ್ಸನ್ ನಿಮ್ ಕಡೆ ಬರೋ ಚಾನ್ಸಸ್ ತುಂಬಾ ಇದೆ. ನ್ಯೂ ಬಿಗಿನಿಂಗ್ ಅಂತ ಆಗುತ್ತೆ. ಅಂಡ್ ಒಳ್ಳೆ ಫ್ಯಾಮಿಲಿ ಸ್ಯಾಟಿಸ್ಫ್ಯಾಕ್ಷನ್, ಆ ಫ್ಯಾಮಿಲಿ ಲೈಫಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಲೀಡ್ ಆಗುತ್ತೆ. ನೀವು ಇಷ್ಟು ದಿನ ತುಂಬಾ ಜನ ಯಾರಿಲ್ಲಿ ನಿಮ್ ಪರ್ಸನ್ ಥರ್ಡ್ ಪಾರ್ಟಿನ ಬಿಟ್ಟು ಬರ್ಲಿ ಅಂತ ವೇಟ್ ಮಾಡ್ತಿದ್ರಿ, ಅದರಲ್ಲಿ ಕೆಲವರಿಗೆ ಈ ಸಿಚುವೇಶನ್ ಅನ್ನೋದು ಸ್ಟಾರ್ಟ್ ಆಗ್ತಿದೆ, ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಓಕೆನಾ? ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅದು ಪ್ರೋಗ್ರೆಸ್ ನಡೀತಿದೆ, ಅಲ್ಲೆಲ್ಲ ಜಗಳ ಆಗ್ತಿದೆ. ಥರ್ಡ್ ಪಾರ್ಟಿ ಆಲ್ರೆಡಿ ಅವ್ರ ತಂದೆ ತಾಯಿ ಮಾತಿಗೆ ಓಕೆ ಅಂತ ಹೇಳಿದ್ದಾರೆ. ಅವ್ರ ಲೈಫ್ ಕಡೆ ಅವ್ರು ನೋಡ್ಕೊಳಕ್ಕೂ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಸಡನ್ ಆಗಿ ನಿಮ್ ಪರ್ಸನ್ನ ಕಟ್ ಸಹ ಮಾಡಿದ್ದಾರೆ ಕೆಲವರು. ಓಕೆನಾ? ಅವ್ರ ಲೈಫ್ಗೆ ಅವರು ಬೌಂಡ್ರೀಸ್ ಇಟ್ಕೊಂಡಿದ್ದಾರೆ, ಅದನ್ ಬಿಟ್ಟು ಅವರು ಆಚೆ ಬರ್ತಿಲ್ಲ, ಅದ್ರೊಳಗೆ ಯಾರನ್ನೂ ಸೇರಿಸ್ತಿಲ್ಲ, ಆ ರೀತಿ ಇದ್ದಾರೆ ಈಗ ಥರ್ಡ್ ಪಾರ್ಟಿ. ನಿಮ್ ಪರ್ಸನ್ ಆದಷ್ಟು ಬೇಗನೂ ನಿಮ್ ಕಡೆ ಬರ್ತಾರೆ, ಒಂದು ಫ್ಯಾಮಿಲಿ ಅನ್ನೋದಾಗುತ್ತೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗುತ್ತೆ. ನಿಮಗೆ ಗೈಡೆನ್ಸ್ ಇದೆ, ಧೈರ್ಯ ಕಳ್ಕೋಬೇಡಿ ಅಂತ. ಕೆಲವರಿಗೆ ಈ ಸಿಚುವೇಶನ್ಸ್ ನಡೆಯುತ್ತೆ. ಓಕೆನಾ? ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ಯಾರಿಗೆಲ್ಲ ಈ ವಿಡಿಯೋಸ್ ಇಷ್ಟ ಆಯ್ತು ಅಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಗೈಸ್. ಬಾಯ್.